Hi friends, welcome to AK Viji cooking ಚಾನಲ್ಗೆ ಎಲ್ಲರಿಗೂ. ಇವತ್ತಿನ ಸ್ಪೆಷಲ್ ಹಬ್ಬ ಏನು ಮಾಡಿದ್ರು ಉಳಿಯುತ್ತೆ, ಅದೇ ಥರ ಉಳಿದಿರುವಂತಹ ರೆಸಿಪಿಯಲ್ಲಿ ನಾವು ಅದನ್ನೇ ಕಲರ್ಫುಲ್ ಆಲ್ಟ್ರೇಷನ್ ಮಾಡಿ ತಿನ್ನೋದು ಸೂಪರ್ ಇರುತ್ತೆ. ಅದೇ ಥರ ಉಳಿದಿರುವಂತಹ ಇಡ್ಲಿಯಿಂದ ಇಡ್ಲಿ ಉಪ್ಪಿಟ್ಟು ಮಾಡಿದ್ದೀವಿ, ಸೂಪರಾಗಿದೆ, ಟೇಸ್ಟಿ, ಎಮ್ಮಿ ಎಮ್ಮಿ. ಈಗ ನೋಡಿ ಇಡ್ಲಿ ಎಷ್ಟಿದೆ ಅಂತ ನೋಡೋಣ. ನೋಡಿ ಎಷ್ಟೊಂದು ಉಳಿದಿದೆ ಇಡ್ಲಿ. ಹಾಗಾಗಿ ಇದನ್ನು ಹಾಗೆ ತಿನ್ನೋಕ್ಕಾಗಲ್ಲ, ಆರಿದ್ರೆ ತಿನ್ನೋಕ್ಕಂತೂ ಮನಸ್ಸೇ ಬರಲ್ಲ. ಹಾಗಾಗಿ ಈ ಇಡ್ಲಿಯಿಂದ ಪಟಾಪಟ್ ಅಂತ ನಾವು ಇಡ್ಲಿ ಉಪ್ಪಿಟ್ಟು ಮಾಡೋಣ. ಮೊದಲಿಗೆ ಇಡ್ಲಿನ ಈ ಥರ ಸಣ್ಣ ಪುಡಿ ಪುಡಿ ಹಾಗೆ ಮಾಡ್ಕೊಳ್ಳಿ. ಎಲ್ಲ ಇಡ್ಲಿ ಅಲ್ಲಿರುವಂತಹ ಮಿಕ್ಸ್ ನಿಮ್ಮ ಹತ್ರ ಎಷ್ಟಿರುತ್ತೋ ಅಷ್ಟು ಇಡ್ಲಿಗಳನ್ನು ಈ ಥರ ಪುಡಿ ಪುಡಿ ಮಾಡ್ಕೊಳ್ಳಿ. ಎಲ್ಲ ಪುಡಿ ಮಾಡ್ಕೊಂಡ್ಮೇಲೆ ನಾವು ಸ್ಟವ್ ಮೇಲೆ ಒಂದು ಬಾಣಲೆ ಇಡಿ, ಎಣ್ಣೆ ಹಾಕಿ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ್ಮೇಲೆ 1 ಟೇಬಲ್ ಸ್ಪೂನಷ್ಟು ಸಾಸಿವೆಯನ್ನು ಹಾಕಿ, ನೆಕ್ಸ್ಟ್ ಸ್ವಲ್ಪ ಜೀರಿಗೆ ಹಾಕಿ ಚಟಪಟ ಅಂದಮೇಲೆ ನೆಕ್ಸ್ಟು 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, ಅರ್ಧ ಟೇಬಲ್ ಸ್ಪೂನ್ ಕಡಲೆಬೇಳೆ, ಒಟ್ಟು ಒಂದೊಂದು ಹಾಕಿದ್ರು ಓಕೆ. ನೆಕ್ಸ್ಟ್ ಒಂದು ಸರಿ ಕೈಯಾಡಿ ಅದು ಕಲರ್ ಚೇಂಜ್ ಆಗಬೇಕು, ಕಟಮ್ ಕಟಮ್ ಅಂತ ಹಾಕಬೇಕು. ಅದಕ್ಕೆ ಸಣ್ಣ ಉರಿಯಲ್ಲೇ ಮಾಡ್ಕೊಳ್ಳಿ ಒಂದು 5 ನಿಮಿಷ. ಇದು ಕಡಲೆಬೇಳೆ ಉದ್ದಿನಬೇಳೆ ಇದಾದಮೇಲೆ ನೆಕ್ಸ್ಟ್ ಕರಿಬೇವು ಹಾಕಿ ಸ್ವಲ್ಪ. ಈಗ ಕಡಲೆಬೇಳೆ ಉದ್ದಿನಬೇಳೆ ಕಲರ್ ಸ್ವಲ್ಪ ಚೇಂಜ್ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ ಎಣ್ಣೆಯಲ್ಲೇ. ನೆಕ್ಸ್ಟ್ 1 ಕಪ್ಪಷ್ಟು ಈರುಳ್ಳಿ, ಮೀಡಿಯಮ್ ಸೈಜ್ ಈರುಳ್ಳಿನ ಹೆಚ್ಚಿ ಹಾಕಿದ್ದೀನಿ. ನೆಕ್ಸ್ಟ್ 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕಿ ಅದು ಸಹ ಎಣ್ಣೆಯಲ್ಲಿ ಚೆನ್ನಾಗಿ ಮಗ್ಗಬೇಕು ಈರುಳ್ಳಿ, ಆ ಥರ ಫ್ರೈ ಮಾಡ್ಕೊಳ್ಳಿ. ನನಗೆ ಇವತ್ತು ತುಂಬ ಶ್ಯಾಡೋ ಬೀಳ್ತಿದೆ, ಯಾಕಂದರೆ ನನ್ನ ಮಗ ಬಂದಿದ್ದಾನೆ, ಮಾಡೋಕ್ಕೆ ಬಿಡ್ತಾಯಿಲ್ಲ, ಎಲ್ಲದಕ್ಕೂ ನಾನು ಮಾಡಬೇಕು ನಾನು ಮಾಡಬೇಕಂತ ಮಾಡ್ತಾಯಿದ್ದಾನೆ. ಹಾಗಾಗಿ ತುಂಬ ಶ್ಯಾಡೋ ಬೀಳ್ತಿದೆ ಅವನ ಇದರಿಂದ. ನೆಕ್ಸ್ಟು ಕುಟ್ಟಿದ ಖಾರ ಅಥವಾ ಚಿಲ್ಲಿನ ನಾನು ಪೇಸ್ಟ್ ಮಾಡಿಟ್ಟಿರ್ತೀನಿ, ಹಾಗಾಗಿ ಅದರಲ್ಲೂ ಉಪ್ಪಿರುತ್ತೆ, ಇಡ್ಲಿಯಲ್ಲೂ ಉಪ್ಪಿರುತ್ತೆ ಅಂತ ಉಪ್ಪು ಹಾಕಲ್ಲ. ನೆಕ್ಸ್ಟ್ ಒಂದು ಹಿಡಿಯಷ್ಟು ಕೊತ್ತಂಬರಿ ಹಾಕಿ, ಉಪ್ಪು ಹಾಕಲ್ಲ ಏನಕ್ಕಂದರೆ ಇಡ್ಲಿಯಲ್ಲಿರುತ್ತೆ ಪ್ಲಸ್ ಚಿಲ್ಲಿ ಪೇಸ್ಟಲ್ಲಿರುತ್ತೆ. ಹಾಗಾಗಿ ನೋಡಿ ಇದು ಚೆನ್ನಾಗಿ ಮಗ್ಗಿದ ಮೇಲೆ ಈರುಳ್ಳಿ ಖಾರ ಎಲ್ಲ ಚೆನ್ನಾಗಾದ್ಮೇಲೆ ಇಡ್ಲಿ ಪುಡಿ ಹಾಕಿ ಚೆನ್ನಾಗಿ ಕೈಯಾಡಿ, ಮಸಾಲೆ ಎಲ್ಲ ಇಡ್ಲಿ ಪುಡಿಗೆಲ್ಲ ಇದಾಗಲಿ. ಮತ್ತು ಸ್ವಲ್ಪ ಕೊತ್ತಂಬರಿ ಹಾಕಿ ಇವಾಗ ಕ್ಲೀನಾಗಿ ಕಲಸಿದ್ಮೇಲೆ ಎಲ್ಲ ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಅಥವಾ ಖಾರಕ್ಕೆ ತಕ್ಕಂತೆ ನಿಂಬೆಹಣ್ಣು, ಅಥವಾ ನಾನೀಗ ಹಾಕ್ತಾಯಿರೋದು ಅರ್ಧ ಹೋಳೆ ನಿಂಬೆಹಣ್ಣನ್ನ ಹಾಕ್ತಾಯಿದ್ದೀನಿ ನನ್ನ ಖಾರಕ್ಕೆ ತಕ್ಕಂತೆ. ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಆಲ್ಮೋಸ್ಟ್ ರೆಡಿಯಾಗಿದೆ, ಕಲಸಿದ್ದಾಯಿತು. ಈಗ ನೆಕ್ಸ್ಟು ಅದನ್ನ ಟ್ರಾನ್ಸ್ಫರ್ ಮಾಡಿ ಒಂದು ಪ್ಲೇಟಿಗೆ. ಈ ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಟ್ರೈ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ thank you for watching this video. Thank you all.